PM Vishwakarma ಅರ್ಜಿ ಸಲ್ಲಿಸಲು ಸರ್ವರ್ ಎರರ್ ಬರ್ತಾ ಇದೆ ಸ್ನೇಹಿತರೆ. ಅದಕ್ಕೆ ನೀವು ನಾಳೆಯನ್ನು ಅರ್ಜಿ ಸಲ್ಲಿಸಿ. ಸ್ನೇಹಿತರೆ, PM Vishwakarma ಯೋಜನೆಯಡಿಯಲ್ಲಿ ಅರ್ಜಿ ಸಲ್ಲಿಸಲು ಪ್ರಮುಖ ದಾಖಲೆಗಳು ಆಧಾರ್ ಕಾರ್ಡ್, ಆಧಾರ್ ಕಾರ್ಡ್ನಲ್ಲಿರುವಂತಹ ಮೊಬೈಲ್ ನಂಬರ್ ಮತ್ತು ಬ್ಯಾಂಕ್ ಪಾಸ್ಬುಕ್, ಪಾನ್ ಕಾರ್ಡ್. ಈ ಎಲ್ಲ ದಾಖಲಾತಿಗಳೊಂದಿಗೆ ನಿಮ್ಮ ಹತ್ತಿರದ CSC ಕೇಂದ್ರಕ್ಕೆ ಭೇಟಿ ನೀಡಿ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಆದರೆ ಸ್ನೇಹಿತರೆ, ಇವತ್ತು ಸರ್ವರ್ ಮೇಂಟೆನೆನ್ಸ್ ಮಾಡ್ತಾ ಇದ್ದಾರೆ, ಅದಕ್ಕೆ ನಿಮಗೆ ಅರ್ಜಿಯನ್ನು ಸಲ್ಲಿಸಲು ಬರುವುದಿಲ್ಲ. ಸ್ನೇಹಿತರೆ, ಅರ್ಜಿಯನ್ನು ಸಲ್ಲಿಸಿ ಮೊದಲನೆಯಾಗಿ ನಿಮ್ಮ ಕೆಲಸ ಅರ್ಜಿ ಅಪ್ರೂವಲ್ ಆಗಬೇಕಂತ ಹೇಳಿದರೆ ಸ್ನೇಹಿತರೆ, ಆ ಅರ್ಜಿಯನ್ನು ಹಾಕಿ ನಿಮ್ಮ ಹತ್ತಿರದ ಗ್ರಾಮ ಪಂಚಾಯತ್ಗಳಲ್ಲಿ, ರೂರಲ್ ಏರಿಯಾದಲ್ಲಿ ಅರ್ಜಿ ಸಲ್ಲಿಸುವವರು ನಿಮ್ಮ ಹತ್ತಿರದ ಗ್ರಾಮ ಪಂಚಾಯತ್ಗಳಲ್ಲಿ ನಿಮ್ಮ ಗ್ರಾಮ ಪಂಚಾಯತಿಯ ಅಧ್ಯಕ್ಷರ ಗಮನಕ್ಕೆ ನೀವು ಆ ಅರ್ಜಿಯನ್ನು ತಗೊಂಡು ಹೋಗಬೇಕು. ಅಧ್ಯಕ್ಷರ ಹತ್ರ ನೀವು ಹೇಳಬೇಕು, ಸರ್ ನಾನು ಈ ರೀತಿ ಅರ್ಜಿಯನ್ನು ಹಾಕಿದ್ದೀನಿ, ನಾನು ಕುಶಲಕರ್ಮಿಕಿ, ನನ್ನ ಅರ್ಜಿಯನ್ನು ಬೇಗ ಅಪ್ರೂವಲ್ ಮಾಡಿ. ಗ್ರಾಮ ಪಂಚಾಯತ್ ಲೆವೆಲ್ನಲ್ಲಿ ಅಪ್ರೂವ್ ಆದ ನಂತರ ನಿಮ್ಮ ಅರ್ಜಿ DM or DC ಆಫೀಸಿಂದ ನಿಮ್ಮ ಅಪ್ರೂವಲ್ ಆದ ನಂತರ ನಿಮ್ಮ ಮನೆಗೆ ಬೈ ಪೋಸ್ಟ್ ನಿಮ್ಮ ಸರ್ಟಿಫಿಕೇಟ್ ಮತ್ತು ID card post ಬರುತ್ತೆ ಸ್ನೇಹಿತರೆ. ಅದಾದ ನಂತರ ಮತ್ತೆ ನೀವು CSC ಸೆಂಟರ್ಗಳಿಗೆ ಭೇಟಿ ನೀಡಿ ಅರ್ಜಿಯನ್ನು ಪರಿಶೀಲಿಸಿ. ಏಕೆಂದರೆ ಅಲ್ಲಿ ನಿಮ್ಮ ಅಪ್ರೂವಲ್ ಆದ ನಂತರ ಮತ್ತು ಟ್ರೈನಿಂಗ್ ತರಬೇತಿಗೆ ನೀವು ಅಲ್ಲಿ ಡೇಟ್ ಸ್ಲಾಟ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಅಪ್ರೂವಲಿಗೆ ಟ್ರೈನಿಂಗಿಗೆ ನೀವು ಸಬ್ಮಿಟ್ ಮಾಡಬೇಕಾಗುತ್ತೆ. ಅದಕ್ಕೆ ನೀವು ನಿಮ್ಮ ಹತ್ತಿರದ CSC ಸೆಂಟ್ರಿಗೆ ಭೇಟಿ ನೀಡಿ ನಿಮ್ಮ ಅರ್ಜಿಯನ್ನು ಪರಿಶೀಲಿಸಿ ಮತ್ತು ನಿಮ್ಮ ತರಬೇತಿ ಕೇಂದ್ರ ಯಾವ ಜಿಲ್ಲೆಗೆ ಯಾವ ದಿನಾಂಕಕ್ಕೆ ಬೇಕು ನೀವು ಸೇವ್ ಮಾಡ್ಬೋದು ಸ್ನೇಹಿತರೆ. ಸೇವ್ ಮಾಡಿದ ನಂತರ ನಿಮಗೆ ಒಂದು ಕಾಲ್ ಬರುತ್ತೆ, ಟ್ರೈನಿಂಗ್ ಪ್ರೊಸೆಸ್ ನಡೆಯುತ್ತೆ. ಟ್ರೈನಿಂಗ್ ಆದಮೇಲೆ ನಿಮಗೆ 15,000 ಈ ವೋಚರನ್ನು ಕೊಡ್ತಾರೆ ಮತ್ತು ನಿಮಗೆ ಸರ್ಟಿಫಿಕೇಟ್, ID card ಕೊಡ್ತಾರೆ ಮತ್ತು ಬ್ಯಾಂಕ್ನಿಂದ 1 ಲಕ್ಷ ಸಾಲ ನಿಮಗೆ ಕೊಡ್ತಾರೆ. ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಇತರೆ ಸ್ನೇಹಿತರನ್ನು ಶೇರ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thanks for watching our videos.